RCB ಅಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಸದ್ಯ 2019ನೇ ಐಪಿಎಲ್ನಲ್ಲಿ ಆರ್.ಸಿ.ಬಿ ತಂಡ ಹೀನಾಯವಾದ ಪರಿಸ್ಥಿತಿಯಲ್ಲಿದೆ. ಸತತ ಸೋಲಿನಿಂದ ಕಂಗೆಟ್ಟಿರುವ ಬೆಂಗಳೂರು ತಂಡ ಅಂಕಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಆಡಿರುವ 9 ಪಂದ್ಯಗಳಲ್ಲಿ ಕೇವಲ 2 ಪಂದ್ಯ ಗೆದ್ದು ನಿರಾಳವಾಗಿದೆ. ಆರ್.ಸಿ.ಬಿ ಗೆದ್ದರೆ ಸಾಕು ಅಂತ ಕಾಯುತ್ತಿರುವ ಅಭಿಮಾನಿಗಳಿಗೆ ಪ್ರತಿ ಪಂದ್ಯದಲ್ಲೂ ಟೆನ್ಷನ್ ಹೆಚ್ಚಾಗ್ತಿದೆ. ಗೆದ್ದೇ ಬಿಟ್ಟೆವೋ ಎಂದು ಬೀಗುತ್ತಿದ್ದರೆ ಅಷ್ಟರಲ್ಲೇ ಸೋಲಿನ ಭಯ ತೋರಿಸುತ್ತೆ ವಿರಾಟ ಪಡೆ. ನಿನ್ನೆ ನಡೆದ ಪಂದ್ಯದಲ್ಲೂ ಅದೇ ಆಗಿದ್ದು. ಕೆಕೆಆರ್ ತಂಡಕ್ಕೆ 213 ರನ್ ಬೃಹತ್ ಮೊತ್ತವನ್ನ ಗುರಿಯಾಗಿ ನೀಡಿದ ಆರ್.ಸಿ.ಬಿ ಬೌಲಿಂಗ್ನಲ್ಲೂ ಉತ್ತಮ ದಾಳಿ ಮಾಡಿ ಒಂದು ಹಂತದಲ್ಲಿ ಗೆಲುವು ತನ್ನದಾಗಿಸಿಕೊಂಡಿತ್ತು. ಆದ್ರೆ ಅಂತಿಮ ಓವರ್ನಲ್ಲಿ ರಸೆಲ್ ಅಬ್ಬರಕ್ಕೆ ಮತ್ತೆ ಸೋಲಿನ ಕಡೆ ಮುಖ ಮಾಡಿತ್ತು. ಹೇಗೋ ಸಮಯೋಚಿತ ಆಟದಿಂದ ಗೆಲುವು ಸಿಕ್ತು. ಇದೆಲ್ಲ ಬಿಡಿ, ನಿರ್ದೇಶಕ ಸುನಿ ಆರ್.ಸಿ.ಬಿ ಪದಕ್ಕೆ ಹೊಸ ಅರ್ಥವನ್ನ ನೀಡಿದ್ದಾರೆ. ಆರ್.ಸಿ.ಬಿ ಅಂದ್ರೆ ಏನರ್ಥ? ಆರ್.ಸಿ.ಬಿ ಅಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಲ್ಲ, ರಾಯಲ್ ಚಾಲೆಂಜರ್ಸ್ ಬಾಯಿಗೆ ಬರಿಸೋದು ಎಂದರ್ಥ. ಆರ್.ಸಿ.ಬಿ ಸದ್ಯದ ಆಟ ನೋಡಿದ್ರೆ ಸುನಿ ಅವರ ಮಾತು 100ಕ್ಕೆ 100ರಷ್ಟು ನಿಜ. ಗೆಲ್ಲುವ ಪಂದ್ಯವನ್ನ ಊಹೆಗೆ ನಿಲುಕದ ರೀತಿ ಸೋತಿದ್ದಾರೆ. ಸುಲಭವಾಗಿ ಗೆಲ್ಲುವ ಪಂದ್ಯವನ್ನ ಸೋಲುವ ಹಂತಕ್ಕೆ ತಂದು ಮತ್ತೆ ಗೆದ್ದಿದ್ದಾರೆ. ಮೊದಲು ಬ್ಯಾಟ್ ಮಾಡಿದ ಆರ್.ಸಿ.ಬಿ ತಂಡ ಒಳ್ಳೆಯ ಟಾರ್ಗೆಟ್ ನೀಡಿತ್ತು. ನಿರ್ದೇಶಕ ಸುನಿ ಅವರ ಟ್ವೀಟ್ ನೋಡಿ ಹೇಗಿತ್ತು? ಕೊಹ್ಲಿ ಶತಕ, ಆರ್.ಸಿ.ಬಿ ದ್ವಿಶತಕ, ಅಭಿಮಾನಿಗಳು ಪುಳಕ. ಮುಂದೆ ಮಾತಾಡೋಣ ಸಿರಾಜ್ ಬೌಲಿಂಗ್ ಬಳಿಕ ಅಂತ ಟ್ವೀಟ್ ಮಾಡಿದ್ದಾರೆ. ಅಲ್ಲಿಗೆ ಎಷ್ಟೇ ಗುರಿ ನೀಡಿದ್ರೂ ಬೌಲಿಂಗ್ ಮೇಲೆ ನಂಬಿಕೆ ಇಲ್ಲ ಅನ್ನೋದಕ್ಕೆ ಇದು ಉದಾಹರಣೆ. ಪಂದ್ಯಕ್ಕೆ ಮುನ್ನ ಸುನಿ ಮಾತು. ಆರ್.ಸಿ.ಬಿ ಮತ್ತು ಕೆಕೆಆರ್ ಪಂದ್ಯ ಆರಂಭಕ್ಕೂ ಮುನ್ನವೇ ಅಭಿಮಾನಿಗಳಿಗೆ ಎಲ್ಲೋ ಒಂದು ಕಡೆ ಆತಂಕ. ಈ ಪಂದ್ಯವಾದ್ರೂ ಗೆಲ್ತಾರಾ ಅಥವಾ ಇಲ್ವಾ ಎಂಬ ಅನುಮಾನ. ಅದಕ್ಕೆ ಮೊದಲೇ ರೆಡಿಯಾಗಿದ್ರು. ಗೆದ್ದರೆ ನಮಗೆ #GoodFriday, ಗೆಲ್ಲದಿದ್ದರೆ ಈ Match #GoodFridaysಗೆ ಅಂತ ಸುನಿ ಫಿಕ್ಸ್ ಆಗಿದ್ರು. ಆರ್.ಸಿ.ಬಿ ತಂಡದ ಮೇಲೆ ಇಷ್ಟೊಂದು ವಿಶ್ವಾಸ ಇಟ್ಟುಕೊಂಡಿರುವ ಸುನಿ ಪಂದ್ಯ ಗೆದ್ದ ಮೇಲೆ ಇನ್ನೊಂದು ಮಾತು ಹೇಳಿದ್ದಾರೆ. ಶುಭಾಶಯವನ್ನ ನಮಗೆ ನಾವೇ ಹೇಳಿಕೊಳ್ಳೋಣ, ಆರ್.ಸಿ.ಬಿ ಫ್ಯಾನ್ಸ್ನ ಡಿಸ್ಟರ್ಬ್ ಮಾಡಬೇಡಿ, ಎಲ್ಲರೂ ಪ್ಲೇ ಆಫ್ ಲೆಕ್ಕಾಚಾರದಲ್ಲಿದ್ದಾರೆ ಅಂದಿದ್ದಾರೆ. ಆರ್.ಸಿ.ಬಿಯ ಮುಂದಿನ ಪಂದ್ಯ ಚೆನ್ನೈ ವಿರುದ್ಧ ಭಾನುವಾರ ಅಂದ್ರೆ ನಾಳೆ ನಡೆಯಲಿದೆ. ನಿಮ್ ಪ್ರಕಾರ ನಾಳೆ ಆರ್.ಸಿ.ಬಿ ಗೆಲ್ಲತ್ತಾ? ಕಮೆಂಟ್ ಮಾಡಿ ನಮಗೆ ತಿಳಿಸಿ.